ನಮ್ಮ ವೀಕ್ಷಕ ಬಂಧುಗಳಿಗೆಲ್ಲರಿಗೂ ಸಮೃದ್ಧಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾವು ಈಗ ಶ್ರೀ ಕ್ಷೇತ್ರ ಕೈವಾರದಿಂದ ಕೈಲಾಸಗಿರಿಗೆ ಹೋಗ್ತಾ ಇದ್ದೀವಿ. ಇದು ಪೂರ್ತಿ ಕಾಡಿನ ದಾರಿ ಇದ್ದಾಗಿದೆ. ಅಂದರೆ ಮಧ್ಯದಲ್ಲಿ ಸಾಕಷ್ಟು ಬರೀ ಹಳ್ಳಿಗಳೇ ಇದೆ. ಸರಿಯಾದ ರಸ್ತೆ ವ್ಯವಸ್ಥೆ, ಸಿಂಗಲ್ ರೋಡ್ ಅದು. ಮಧ್ಯದಲ್ಲಿ ಎಲ್ಲೋ ಅಲ್ಲೊಂದು ಇಲ್ಲೊಂದು ಬರುವಂತಹ ವಾಹನಗಳು, ಜೊತೆಗೆ ಎಲ್ಲೋ ಅಲ್ಲೊಬ್ಬರು ಇಲ್ಲೊಬ್ಬರು ಕಾಣುವಂತಹ ವ್ಯಕ್ತಿಗಳನ್ನು ನಾವು ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ಕೈಲಾಸಗಿರಿಗೆ ಹೋಗೋದಕ್ಕೆ ದಾರಿ ಹೇಗೆ ಅಂತ. ಅಲ್ಲಿ ಹೋದ ಮೇಲೆ ತುಂಬ ಅದ್ಭುತವಾಗಿದೆ ಅಂತ ಅನ್ನಿಸ್ತು. ಬನ್ನಿ, ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಕೈವಾರದಿಂದ ಸುಮಾರು 30ರಿಂದ 40 ನಿಮಿಷಗಳ ಪ್ರಯಾಣದ ನಂತರ ನಾವು ಕೈಲಾಸಗಿರಿಯನ್ನು ತಲುಪಿದ್ವು. ಇದು ಕೈಲಾಸಗಿರಿ ಪರ್ವತ ಶ್ರೇಣಿ. ಇದು ಗಂಗಾವತರಣದ ಚಿತ್ರ. ಇಲ್ಲಿ ಭಗೀರಥ ಇಲ್ಲಿ ಮಹಾದೇವನ ಜಡೆಗೆ ಮೇಲಿಂದ ಗಂಗೆ ಧುಮ್ಮಿಕ್ಕುತ್ತಿರುವಂತಹ ಚಿತ್ರವನ್ನು ಅತ್ಯಮೋಘವಾಗಿ ಚಿತ್ರಿಸಲಾಗಿದೆ. ಇದು ಕೈಲಾಸಗಿರಿ ಪರ್ವತೆಯಾದ ಪ್ರಾರಂಭದಲ್ಲಿ ಬರುವಂತಹ ದೃಶ್ಯ. ಕೈಲಾಸಗಿರಿ ಪರ್ವತದಲ್ಲಿ ದೇವಸ್ಥಾನಕ್ಕೆ ಹೋಗುವಂತಹ ದಾರಿ. ಸ್ವಲ್ಪ ಬೆಟ್ಟ ಹತ್ತಿ ಹೋಗಬೇಕು. ಇವರೆಲ್ಲ ದೇವಸ್ಥಾನದಿಂದ ಹಿಂತಿರುಗಿ ಬರ್ತಾ ಇದ್ದಾರೆ. ನಾವು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ನಾವು ನಡೆದು ಬಂದ ದಾರಿ. ಈಗ ಮತ್ತೆ ಇಷ್ಟು ದೂರ ಮುಂದಕ್ಕೆ ಹೋಗಬೇಕು. ಹೋಗೋಣ ಬನ್ನಿ.
ಇಲ್ಲೂ ದೇವಸ್ಥಾನಗಳೇ ಮಾಡಿರ್ತಾರಲ್ಲ. ಒಂದ್ಸರಿ ಯಾವಾಗ ಬಾ ಬಂದು ಬಾತ.
ಅಲ್ಲ, ಬರ್ರಿ.
ಯಾಕ?
ಇದು ಕೈಲಾಸಗಿರಿ ಪರ್ವತದಲ್ಲಿ ಮಾಡಿರುವಂತಹ ಗುಹಾಂತರ ದೇವಾಲಯಗಳು. ಇನ್ನು ಇಲ್ಲಿ ಕಾಮಗಾರಿ ನಡೀತಾ ಇದೆ ನೋಡಿ. ಇದೆಲ್ಲವೂ ಕೂಡ ದೇವಸ್ಥಾನಗಳು, ಇನ್ನು ಕೆಲಸ ನಡೀತಾ ಇದೆ. ಇದು ಏಕಶಿಲೆ ಬಂಡೆಯಾಗಿದ್ದು ಸುಮಾರು 500 ಅಡಿ ಎತ್ತರದಲ್ಲಿದೆ. ಅದರಿಂದ ಒಳಗಡೆ ದೇವಾಲಯದ ಕಾರ್ಯಗಳು ನಡೀತಾ ಇದೆ. ಒಳಗಡೆ ಹೋಗೋದಕ್ಕೆ ಅವಕಾಶ ಇಲ್ಲ. ಒಳಗಡೆ ಈಶ್ವರ, ಗಣೇಶನ ದೇವಾಲಯಗಳು ತುಂಬ ಅದ್ಭುತವಾಗಿದೆ. ಹಾಗೆ ಕಲ್ಯಾಣ ಮಂಟಪದ ಕಾರ್ಯ ಕೂಡ ನಡೀತಾ ಇದೆ. ಇದು ಗುಹಾಂತರ ದೇವಾಲಯ, ದೇವಾಲಯದ ಮುಂಬಾಗಿಲು.